ಸ್ವಾತಂತ್ರ್ಯ ಪೂರ್ವದಲ್ಲಿ ಒಂದು ಬಹಳ ಜನಪ್ರಿಯವಾದಂತಹ ಒಂದು ಘೋಷಣೆ ಇದೆ. ಗಾಂಧೀಜಿಯವರು ಆ ಘೋಷಣೆಯನ್ನು ನಮಗೆ ಕೊಟ್ಟಿದ್ದರು. ಬಹಳ ಸರಳವಾದಂತಹ ಕೇವಲ ಎರಡೇ ಎರಡು ಪದಗಳಿರುವಂತಹ ಒಂದು ಘೋಷಣೆ, do or die ಅಂತ, ಮಾಡು ಇಲ್ಲವೇ ಮಡಿ. ನನಗೆ ತಿಳಿದ ಹಾಗೆ ಹವ್ಯಕರು ಅತ್ಯಂತ ಯಶಸ್ವಿಯಾಗಿ ಈ ಘೋಷಣೆಯನ್ನ ಜಾರಿಗೆ ತಂದಿದ್ದರು. ನೀವು ಹವ್ಯಕರ ಜನಸಂಖ್ಯೆಯನ್ನು ನೋಡಿ, ನೀವು ಸ್ವಾತಂತ್ರ್ಯ ಬರುವುದಕ್ಕಿಂತ ಹದಿನೈದು ವರ್ಷ ಮುಂಚೆ ಮತ್ತು ಸ್ವಾತಂತ್ರ್ಯ ಲಭಿಸಿದ ಹದಿನೈದು ವರ್ಷದ ನಂತರ ಹವ್ಯಕರ ಜನಸಂಖ್ಯೆ ಬಹಳ ಜಾಸ್ತಿ ಆಯಿತು. ಎಪ್ಪತ್ತರ ದಶಕದ ನಂತರ ಹವ್ಯಕರ ಸಂಖ್ಯೆ ಕಡಿಮೆ ಆಗ್ತಾ ಹೋಯಿತು. ಮಾಡು ಅಂತಂದ್ರೆ ಹವ್ಯಕರು ಸಂತಾನ ಅಭಿವೃದ್ಧಿ ಮಾಡು ಅಂತ ಹೇಳಿ ತಿಳ್ಕೊಂಡಿದ್ರು ಆಗ. ಹೀಗಾಗಿ ಒಂದೊಂದು ಮನೆಯಲ್ಲಿ ಐದು ಜನ, ಎಂಟು ಜನ, ಹತ್ತು ಜನ, ಹನ್ನೆರಡು ಜನ, ಹದಿಮೂರು ಜನ. ನಮ್ಮ ಮನೆಯಲ್ಲಿ ನನ್ನ ತಂದೆಗೆ ಒಂಬತ್ತು ಜನ. ಈ ರೀತಿ ಒಂಬತ್ತು, ಹತ್ತು, ಹನ್ನೆರಡು ಮಕ್ಕಳಿರುವಂತಹ ಮನೆಗಳು ಅವೆಷ್ಟು. ಎರಡು ತಲೆಗೆ ಬಿದ್ದರೆ ನಾವು ಎಂಟು ಜನ ನೋಡ್ಕೊಳ್ತಾ ಇದ್ದೀವಿ. ಒಬ್ಬರಿಗೆ ಬಿದ್ದರೆ ಅಂದ್ರೆ ಇನ್ನೊಬ್ಬರನ್ನು ಎಳೆದು ಅದನ್ನ ಆ ತಲೆಯನ್ನಾಗಿ ಮಾಡಿಕೊಂಡು ಬದುಕ್ತಾ ಇದ್ದೀವಿ. ಅದರಲ್ಲಿ ಹವ್ಯಕರು ಖಂಡಿತವಾಗಿ ಕೂಡ ಮಾಡಿದೆ, ಸಂತಾನೋತ್ಪತ್ತಿಯನ್ನು ಮಾಡಿದೆ. ಇನ್ನೊಂದು ಮಡಿ. ಮಡಿ ಅಂತಂದ್ರೆ ಸಾಯುವುದು ಅಥವಾ ದೇಹತ್ಯಾಗವನ್ನು ಮಾಡುವಂಥದ್ದು ಅಂತಲ್ಲ. ಮೈಲಿಗೆ, ಮಡಿ, ಮೈಲಿಗೆ. ಎಲ್ಲವೂ ಕೂಡ ಮಡಿ, ಎಲ್ಲವೂ ಮೈಲಿಗೆ. ಆ ದಿನಗಳಲ್ಲಿ ಮಾಡು ಅಥವಾ ಮಡಿ. ಈಗ ನಮ್ಮ ಸ್ವಾಮೀಜಿಯವರು ಎರಡು ಜನ ಯತಿಶ್ರೇಷ್ಠರು ನಮಗೆ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಏನು? ಮತ್ತೆ ಅದೇ ಮಾಡು. ಎಲ್ಲರೂ ಹೇಳ್ತಾ ಇದ್ದಾರೆ ನಿಮ್ಮ ಸಂತಾನವನ್ನು ಅಭಿವೃದ್ಧಿ ಮಾಡಬೇಕು ಅಂತ. ಇಲ್ಲದಿದ್ದರೆ ಮಡಿ, ಮೈಲಿಗೆ ಮಡಿಯಲ್ಲ, ಹವ್ಯಕ ಸಂತತಿ ಮಡಿಯಂತೆ, ಹವ್ಯಕ ಸಂತತಿ ನಾಶ ಆಗುತ್ತೆ ಅನ್ನುವಂಥ ಒಂದು ಮಾತನ್ನು ಹೇಳಿದರು. ಸ್ವಾತಂತ್ರ್ಯಕ್ಕಿಂತ ಪೂರ್ವದಲ್ಲಿ ಇದ್ದಂತಹ ಒಂದು ಘೋಷಣೆಯನ್ನ ಈಗ ನಾವು ಅದಕ್ಕೆ ಸ್ಪಂದಿಸಿ ಅದನ್ನ ಸಕಾರಾತ್ಮಕವಾಗಿ ಸ್ಪಂದಿಸಬೇಕಾದಂತ ಒಂದು ಅಗತ್ಯ ಇದೆ. Do or die. Bhimeshwara Guruji ನಿಮಗೆ ಸಾಧ್ಯ ಆಗಲಿಕ್ಕಿಲ್ಲ. ನಮ್ಮ ಶ್ರೀಮತಿಯವರು ಸಹಕರಿಸಿದ್ರೆ ನಾವು ಮಾಡ್ಬೋದು.
ಸ್ವಾಮೀಜಿಯವರು ಹೇಳಿದರು, ಇದು ತಮಾಷೆಯ ವಸ್ತು ಅಲ್ಲ ಅಂತ ಹೇಳಿದರು. ಹವ್ಯಕರು ತಮ್ಮ ಸಂತಾನವನ್ನ ವೃದ್ಧಿಸಿಕೊಳ್ಳಬೇಕು. ನೀವು ಹೋದಲ್ಲೆಲ್ಲ ಕೂಡ ಇದನ್ನ ಹೇಳಿ, ಜನ ನಿಮ್ಮನ್ನು ನೋಡಿ ತಮಾಷೆ ಮಾಡಬಹುದು, ನಿಮ್ಮ ಬಗ್ಗೆ ಜೋಕುಗಳನ್ನ ಮಾಡಬಹುದು. ಆದರೆ ಯಾವ ಕಾರಣಕ್ಕೂ ಕೂಡ ಇದನ್ನ ಎಚ್ಚರದಿಂದ ನಮ್ಮ ಮನಸ್ಸಿನಲ್ಲಿ ನೆನಪಿಟ್ಟುಕೊಳ್ಬೇಕು ಅನ್ನುವಂಥ ಒಂದು ಮಾತನ್ನ ಹೇಳಿದರು. ಹೀಗಾಗಿ ಇಬ್ಬರು ಯತಿಗಳು ಹೇಳಿದಂತಹ ಮಾತನ್ನ ಸಾಕಾರಗೊಳಿಸಬೇಕಾದಂತಹ ಬಹಳ ದೊಡ್ಡ ಜವಾಬ್ದಾರಿ ಹವ್ಯಕ ಸಮಾಜದ ಮೇಲೆ ಇದೆ. ಮಾಡು ಇಲ್ಲವೇ ಮಡಿ.